ಸ್ಪೆಷಾಲಿಟಿ ಹಾಸ್ಪಿಟಲ್ನ ಮುಖ್ಯಸ್ಥರು, ಆತ್ಮೀಯ ಸ್ನೇಹಿತರಾದ ಡಾಕ್ಟರ್ ವಿಜಯಕೃಷ್ಣ ಕೊಲ್ಲೂರು ಅವರು ನಮಗೆ ಅಪರೂಪದ ಹೃದಯ ತಜ್ಞರು ಮತ್ತು ಜಗತ್ತು ಮೆಚ್ಚುವಂಥ ಒಂದು ಹೃದಯ ರೋಗದ ಒಂದು ಸಂಸ್ಥೆಯನ್ನು, ಜಯದೇವ್ ಸಂಸ್ಥೆಯನ್ನು ಕಟ್ಟಿರುವಂಥ ಒಬ್ಬ ಸಾಧಕ ಡಾಕ್ಟರ್ CN Manjunath ಬಂದಿರೋದು ನಮ್ಮ ಪುಣ್ಯಭಾಗ್ಯ ಅಂತ ನಾನು ಭಾವಿಸ್ತೇನೆ. ಡಾಕ್ಟರ್ ಅರುಣ್ ಅವರೇ, ನಾಗೇಶ್ ಅವರೇ ಹಾಗೂ ಶ್ವೇತಾ ಅವರೇ, ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳೇ, ಮಾಧ್ಯಮ ಸ್ನೇಹಿತರೆ, ಈ ಮಾತಾಡೋದಕ್ಕೇನೂ ಇಲ್ಲ. ಈಗ ಡಾಕ್ಟರ್ ಹೇಳಿದ್ರು 5 ನಾವು ಕಾಪಾಡ್ಕೋಬೇಕು ಅಂತ. ಈ 5ನ್ನು ಕಾಪಾಡಿಕೊಳ್ಳದಿರುವಂಥ ವೃತ್ತಿ ಆದಿದ್ರೆ ಅದು ರಾಜಕೀಯ ವೃತ್ತಿ. ಸಮಯಕ್ಕೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಆರೋಗ್ಯವನ್ನು ಸರಿಯಾಗಿ ಕಾಪಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲಾದರೂ ತಿಂದ್ಬಿಟ್ಟು ಸಿಕ್ಕಾಪಟ್ಟೆ ತಿಂದ್ಬಿಟ್ಟು ಸೊಂಟದ ಸುತ್ತಳತೆ ಜಾಸ್ತಿ ಮಾಡ್ಕೊತೀವಿ ಮತ್ತು ಪ್ರೆಷರ್ಗೆ ಡಯಾಬಿಟಿಕ್ ಬಂದೇ ಬರ್ತದೆ. ನನಗೆ ಒಟ್ಟೆ ಶುಗರ್ ಇರಲಿಲ್ಲ ರೀ. ನಮ್ಮ ಮಂತ್ರಿಯಾಗಿ 5 ತಿಂಗಳಿಗೆ ಬಂತು ನೋಡಿ. ನಾನು ಡಾಕ್ಟ್ರಿಗೆ ಕೇಳಿದೆ ಏನ್ರಿ ಅಂತ, this is part of the ministry ಅಂತಂದೆ. ನಾನೊಬ್ಬ ಒಳ್ಳೆಯ ರೋಗಿ. ಹೃದಯ ಕಾಯಿಲೆ ಬಗ್ಗೆ ನನಗೆ ಭಾಳ ಅನುಭವ ಇದೆ. ಆಗಲೇ ಅಲ್ಲಿ ಹೇಳಿದೆ, ನಮ್ಮ ತಂದೆಯವರಿಗೆ ಹೃದಯ ಕಾಯಿಲೆ ಇತ್ತು, ನಮ್ಮ ತಾಯಿಯವ್ರಿಗಿತ್ತು, ಅವ್ರನ್ನೆಲ್ಲ ಆಸ್ಪತ್ರೆ ಕರ್ಕೊಂಡು ಹೋಗೋದೆಲ್ಲ ಅವತ್ತಿಂದ ಅನುಭವ ಇದೆ. ಒಂದು ಕಾಲದಲ್ಲಿ ಇಲ್ಲಿ ಬೈಪಾಸ್ ಸರ್ಜರಿ ಆಗ್ತಿರ್ಲಿಲ್ಲ. ನಮ್ಮ ಫಾದರ್ 1977ರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆವಾಗ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಜಯದೇವ ಇನ್ಸ್ಟಿಟ್ಯೂಷನ್ ಡಾಕ್ಟರ್ ಚಿನ್ನಯ್ಯರಿದ್ರು. ಡಾಕ್ಟರ್ ಚಿನ್ನಯ್ಯರು ನಮ್ಮ ತಂದೆಯವ್ರು ನೋಡ್ತಿದ್ರು. ಅವ್ರು 86ಗೆ ನಾನು ಫಾರನ್ ಕರ್ಕೊಂಡು ಹೋಗಿದ್ದೆ, ಬೈಪಾಸ್ ಮಾಡಿಸಿ ಬಾಸ್ಟನ್ ಕರ್ಕೊಂಡು ಹೋಗಿದ್ದೆ. ಡಾಕ್ಟರ್ ಲಂಡನ್ ಡೆಕ್ನಸ್ ಹಾಸ್ಪಿಟ್ಲ್ ಅಂತ ಡಾಕ್ಟರ್ ಲೀಲ್ಯಾಂಡ್ ಅಂತ ನಾನು ನೆನಪಿದೆ ನನಗೆ. ಅದು ನ್ಯಾಚುರಲ್ ಅವ್ರಿಗೆ ಬೈಪಾಸ್ ಆಗಿತ್ತು. Arteries dummy arteries were working, collateral ಅಂತಾರೆ ಅದಕ್ಕೆ. ಆದ್ದರಿಂದ ಅದು ಬೈಪಾಸಲ್ಲಿ ಆಗಲಿಲ್ಲ. ಆದರೆ 93ದಲ್ಲಿ ಮತ್ತೆ ನಾವು ಮಾಡಿಸಿದ್ವಿ. ಹೀಗೆ ಹೃದಯ, ನಾವು ಹೃದಯದ ಬಗ್ಗೆ ಭಾಳ ನಿಷ್ಕಾಳಜಿಯನ್ನು ಮಾಡ್ತೀವಿ. ಯಾವುದಾದ್ರೂ ಒಂದು ಅಂಗಾಂಗ ದೇಹದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಿದ್ರೆ ಅದು ಹೃದಯ.
ಮಿಕ್ಕಿದ್ದೆಲ್ಲ ಅಂಗಾಂಗಗಳು ಸ್ವಲ್ಪ ಸ್ವಲ್ಪ ರೆಸ್ಟ್ ತೊಗೊಳ್ತವೆ, ಕೆಲವು ಕಮ್ಮಿ ತೊಗೊಳ್ತಾರೆ, ಕೆಲವು ಜಾಸ್ತಿ ತೊಗೊಳ್ತಾರೆ. ಆದರೆ ಹೃದಯಕ್ಕೆ ರೆಸ್ಟೇ ಇಲ್ಲ. ರೆಸ್ಟ್ಲೆಸ್ ಕಂಟಿನ್ಯೂಸ್ ಆಪರೇಟಿವ್ ಯಾವುದಾದ್ರೂ ಆರ್ಗನ್ ಇದ್ದರೆ that is heart. ಮತ್ತು ಭಾವನೆಗಳು ಹಾರ್ಟಿಗೆ ಸಂಬಂಧ ಅನ್ನುವಂಥದ್ದು ಸಾಹಿತಿಗಳು ಹೇಳ್ತಾರೆ. Medically it is not proven, but still people connect the emotions with the heart. The motion of the heart depends on your emotion. ಅದಕ್ಕೆ ಡಾಕ್ಟರ್ ಹೇಳಿದರು ಸಿಟ್ಟಿಗೇಳಬಾರ್ದು ಅಂತ. ಇಂಥ ಒಂದು ಕೆಲಸ ಮಾಡುವಂಥ ಆರ್ಗನ್ ಬಗ್ಗೆ ಭಾಳ ನಿಷ್ಕಾಳಜಿ ಮಾಡೋದ್ರಿಂದ ಅದಕ್ಕೂ ಒಮ್ಮೆ ಬೇಸರ ಬಿಡ್ತದೆ. ನಿಮ್ಗೆ ಹೃದಯ ಕಾಯಿಲೆ ಬಂದಿದೆ ಅಂದರೆ heart is angry on you ಅಂತ ತಿಳ್ಕೊಳ್ಳಿ. ನಿಮ್ಮ ಹೃದಯ ನಿಮ್ಮ ಮೇಲೆ ಬೇಜಾರಾಗಿದೆ ಅಂತ. ಸ್ಲೋ ಡೌನ್ ಆಗುತ್ತೆ, ಅರ್ಧ ಕೆಲಸ ಮಾಡುತ್ತೆ, ಒಮ್ಮೊಮ್ಮೆ ನಿಂತು ಬಿಡುತ್ತೆ. ಆವಾಗ ನಮ್ಮ ಡಾಕ್ಟರ್ಗಳು ಬೇಕು. ಆ ಗೋಲ್ಡನ್ ಅವರ್ ಅಂತ ಭಾಳ ಇಂಪಾರ್ಟೆಂಟ್. ಯಾರ್ಯಾರು ಗೋಲ್ಡನ್ ಅವರಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿದೆ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಯಾರು ಗೋಲ್ಡನ್ ಅವರ್ ಸಿಗಲ್ಲ, ಭಾಳಷ್ಟು ತೊಂದರೆಗಳಾಗ್ತದೆ. ಮತ್ತು ವಯಸ್ಸಾದ ಮೇಲೆ ಹಾರ್ಟ್ ಅಟ್ಯಾಕ್ ಆದರೆ ಭಾಳ ಜನ ಉಳಿತಾರೆ. ಯಾಕಂದರೆ ಇನ್ the blood required ಒಂದು 25-30% ಹಾರ್ಟು ಏನಂತೀರ ಅದಕ್ಕೆ, ಅಲ್ಲ ಪಂಪಿಂಗ್ ಔಟ್ ಏನಂತಾರಲ್ಲ, ಎಜಾಕ್ಯುಲೇಷನ್ನು 20 factor ejection ಎಲ್ಲ ಎಜಾಕ್ಯುಲೇಷನ್ ಫ್ಯಾಕ್ಟರು 25 to 30% ಇದ್ದರೆ ಸಾಕು. ಅದಕ್ಕೆ ವಯಸ್ಸು ಆದವ್ರಿಗೆ ಅಷ್ಟಾಗಲ್ಲ. ಯಂಗ್ ವಯಸ್ಸಲ್ಲಿ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆದರೆ ಭಾಳ ಕಷ್ಟ. ಯಾಕಂದರೆ you need more blood, and if you need more blood for circulation, the heart should pump more. The heart to pump more, the muscles of the heart should be very strong. The muscles of the heart should be strong, other circulation ಚೆನ್ನಾಗಿರಬೇಕು. So all these are all complex things. ಹೀಗಾಗಿ ಹೃದಯದ ಬಗ್ಗೆ ನಾವು ಭಾಳಷ್ಟು ಕಾಳಜಿಯನ್ನು ವಹಿಸ್ಬೇಕು. ಹೃದಯ ಕಾಳಜಿ ವಹಿಸ್ಬೇಕಂದ್ರೆ ಡೈರೆಕ್ಟ್ ಹೃದಯದ ಬಗ್ಗೆ ಅಲ್ಲ, ನಮ್ಮ ರಕ್ತದ ಚಲನವಲನ, ಅದಕ್ಕೆ ಡಯಾಬಿಟಿಕ್ ಬರ್ತದೆ, ಬ್ಲಡ್ ಪ್ರೆಷರ್ ಬರ್ತದೆ, ನಾವೆಲ್ಲ ಡಾಕ್ಟರ್ ಹೇಳಿದ್ದಾರೆ ಈಗೆಲ್ಲ. ಅವುಗಳನ್ನೆಲ್ಲ ಕಾಪಾಡ್ಕೊಂಡು ಬಂದರೆ ಗುಡ್ ಲೈಫ್ ಸ್ಟೈಲು ಭಾಳಷ್ಟು ಈ ಕಾಯಿಲೆಗಳಿಗೆ ದೂರ ಇಡೋಕ್ಕೆ ಸಾಧ್ಯ. ನಮ್ಮ ಡಾಕ್ಟರ್ಗಳದ್ದು ಭಾಳ ವಿಚಿತ್ರ. ಅವರೆಲ್ಲ ಹೇಳ್ತಾರೆ ಗುಡ್ ಲೈಫ್ ಸ್ಟೈಲ್ ಇರಿ ಅಂತ. ಎಲ್ಲರೂ ಗುಡ್ ಲೈಫ್ ಸ್ಟೈಲ್ ಮಾಡಿದ್ರೆ ಅವ್ರು ಗಿರಾಕಿಗಳು ಭಾಳ. ಆದರೆ ಭಾಳ ಜನಕ್ಕೆ ಇದ್ರ ಬಗ್ಗೆ ಅರಿವಿಲ್ಲದೇ ಕಾಯಿಲೆಗಳನ್ನು ನಾವೇ ಮಾಡ್ಕೊಂಡಿರ್ತೀವಿ. ಅದನ್ನು ಟೈಮ್ಲಿ ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ. ವಿಹಾನ್ ಆಸ್ಪತ್ರೆ ಕೇವಲ 2 ವರ್ಷದಲ್ಲಿಯೇ ಭಾಳ ದೊಡ್ಡ ಒಳ್ಳೆಯ ಹೆಸರನ್ನು ಪಡ್ಕೊಂಡಿದೆ. ಉದ್ಘಾಟನೆಗೆ ನಾನು ಬರಬೇಕಾಯ್ತು, ಬಂದಿರಲಿಲ್ಲ. ಆದರೆ ಇಲ್ಲಿ ಆ ಫೆಸಿಲಿಟಿಯನ್ನು ನೋಡಿದಾಗ ಡಾಕ್ಟರ್ ಮಂಜುನಾಥ್ ಅವ್ರು ಹೇಳ್ದಂಗೆ ಭಾಳ ಉತ್ತಮವಾದಂಥ ಫೆಸಿಲಿಟಿ ಇದೆ.
ಒಂದು ರೀತಿಯಲ್ಲಿ ಬೆಂಗಳೂರಿನ ಯಾವುದೇ ಕಾರ್ಪೊರೇಟ್ ಆಸ್ಪತ್ರೆಗಿಂತ ಏನು ಕಡಿಮೆ ಇಲ್ಲ. ಹೀಗಾಗಿ ಕ್ರಿಟಿಕಲ್ ಕೇರನ್ನು ಅತ್ಯಂತ ಎಫಿಷಿಯೆಂಟಾಗಿ ನಮ್ಮ ಡಾಕ್ಟರ್ ಕೋಳೂರವರು ಮತ್ತು ಅವ್ರ ಸಿಬ್ಬಂದಿಯವರು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು. ಡಾಕ್ಟರ್ ಮಂಜುನಾಥ್ ಅವರು ಇವತ್ತು ಬಂದಿದ್ದು ನಮ್ಮೆಲ್ಲರ ಪುಣ್ಯಭಾಗ್ಯ ಅಂತ ಆಗಲೇ ಹೇಳಿದ್ರು. ಅವ್ರು ಮಾಡಿರುವಂಥ ಸರ್ವಿಸ್ಗೆ ಅವ್ರಿಗೆ ಪದ್ಮಶ್ರೀ ಸಿಕ್ಕಿದ್ದು. Padmashri is a very small award. ಅವ್ರು ಮಾಡಿರುವಂಥ ಸರ್ವಿಸ್ಗೆ ನಾವು ಅದನ್ನು ಅಳಿಯೋಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಹೃದಯ ನಿರಂತರ ಕೆಲಸ ಮಾಡ್ತದೆ, ಹಾಗೆ ಜಯದೇವ ಆಸ್ಪತ್ರೆಗೆ ಅದರ ಅಭಿವೃದ್ಧಿಗೆ ನಿರಂತರವಾಗಿ ಹಾರ್ಟ್ ಬೀಟ್ ಹೆಂಗೆ ಕೆಲಸ ಮಾಡ್ತದೆ ಹಂಗೆ ಅವ್ರು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಆಯಾಸ ಬೇಜಾರು ಇಲ್ಲೇ ಇಲ್ಲ. ನಾನು ಎಷ್ಟು ಸತಿ ಭೇಟಿಯಾಗಿದ್ದೀನಿ, ಇದೇ ನಗುಮುಖ, ಇದೇ ಶಾಂತ ಸ್ವಭಾವ. ಅವ್ರು ಸಿಕ್ಕಾಪಟ್ಟೆ ಪ್ರೆಷರ್ ಇರ್ತದೆ, ದಿವಸಕ್ಕೆ 1,000 ಜನಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ. ಆದರೂ ಕೂಡ ಅಷ್ಟೇ ಪೇಷಂಟ್ಸ್ ಆಗಿ ಅವರು ನಾವು ಯಾವಾಗ ಫೋನ್ ಮಾಡಿದ್ರು ಕೂಡ, ಎಂಥ ಕಾಂಪ್ಲೆಕ್ಸ್ ಇದ್ದರೂ ಕೂಡ ನಾವು ಗಾಬರಿಯಾಗಿ ಹೇಳ್ತಿರ್ತೇವೆ, ಸರ್ ನಮ್ಮ ಊರಿಂದ ಬಂದವರು ಅವರು, ಅವ್ರಿಗೆ ಸಣ್ಣ ಮಗುಗೆ ತೊಂದರೆ ಆಗಿದೆ, ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಆಗಬೇಕು, ಹಾಗೆಲ್ಲ ನಾವೆಲ್ಲ ಹೇಳ್ತಿರ್ತೇವೆ. ಅವ್ರು ಕಳಿಸ್ಕೊಡಿ ಅಂತ ಅಷ್ಟೇ ಹೇಳ್ತಾರೆ. ನಾನು ಕಳಿಸ್ಕೊಟ್ಟಿದ್ರಲ್ಲಿ 100ಕ್ಕೆ 100% ಕೂಡ ಕ್ಯೂರ್ ಮಾಡಿ ಕಳಿಸಿದ್ದಾರೆ. ನಾನು ಭಾಳ ತೊಂದರೆ ಕೊಟ್ಟಿದ್ದೀನಿ, ನನ್ನಂಥವ್ರು 1,000 ಜನ ತೊಂದರೆ ಕೊಡ್ತಾರೆ ಡೈಲಿ, ಆದರೂ ಕೂಡ ಮಾಡಿದ್ದಾರೆ. 330 ಬೆಡ್ ಇಟ್ಟಿದ್ದನ್ನು 2,300 ಬೆಡ್ಡನ್ನು ಇವತ್ತು ಜಯದೇವದಲ್ಲಿ ಮಾಡಿರುವಂಥ ಶ್ರೇಯಸ್ಸು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಹೋಗ್ತದೆ. ಅಷ್ಟೇ ಅಲ್ಲ, ಮೈಸೂರು, ಗುಲ್ಬರ್ಗ, ಬೆಂಗಳೂರಿನಲ್ಲಿ ಇನ್ನೆರಡು ಬ್ರಾಂಚಸ್ಸು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಮತ್ತು ಕೇವಲ ಮಾಡೋದಷ್ಟೇ ಅಲ್ಲ, ಅತ್ಯಾಧುನಿಕವಾಗಿರುವಂಥ ಎಲ್ಲ ಎಕ್ವಿಪ್ಮೆಂಟ್ಸು ಇದೆ. ನಿಮಗೆ ಅವರು ಒಂದೇ ಮಾತಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಕಾಂಪ್ಲಿಕೇಟೆಡ್ ಹೃದಯ ಬೇನೆಗಳಿಗೆ ಚಿಕಿತ್ಸೆಯನ್ನು ಮಾಡಿರುವಂಥದ್ದು, ಆಪರೇಷನ್ ಮಾಡಿರುವಂಥದ್ದು ದಾಖಲೆ ಇದೆ. ಅಮೆರಿಕಾದಲ್ಲಿ ಎಲ್ಲ ಕಾರ್ಪೊರೇಟ್ ನಿಮ್ಗೆ ಗೊತ್ತಿದೆ, ಅಲ್ಲಿ ಒಂದು ಹೃದಯ ಆಪರೇಷನ್ ಆಗಬೇಕಾದ್ರೆ ನನ್ನ ಪ್ರಕಾರ ಇಂಡಿಯನ್ ರುಪೀಸಲ್ಲಿ 60, 70, 75 ಲಕ್ಷ ರೂಪಾಯಿ ಅಂತೂ ಸಹಜ ಆಗ್ತದೆ. ಅದನ್ನು ಇವರು ಇಲ್ಲಿ 2 ಲಕ್ಷ, 2.5 ಲಕ್ಷದಲ್ಲಿ ಮಾಡ್ತಿದ್ರು. ಆವಾಗ ಅಲ್ಲಿಯ ಹೆಲ್ತ್ ಸಿಸ್ಟಮ್ನವ್ರು ಎಲ್ಲರೂ ಇದನ್ನು ಒಂದು ರಿಪೋರ್ಟ್ ಮಾಡಿ, ರಿಪೋರ್ಟ್ ಆದಾಗ ಅಲ್ಲಿಯ president, American president Barack Obama ಆಶ್ಚರ್ಯ ಆಯಿತು, how it is possible.
ಹಲೋ, ಹೇಳ್ರಿ. ಹಾಂ, ಫೋನ್ ಇಡಿ, ಫೋನ್ phone ಇಡಿ, ಫೋನ್ ಇಡಿ, ಫೋನ್
ಅವ್ರೊಂದು ಟೀಮ್ ಕಳಿಸ್ಕೊಟ್ರು ಇಲ್ಲಿ ಜಯದೇವದಾಗ ಹೋಗಿ ಡಾಕ್ಟರ್ ಮಂಜುನಾಥ್ ಭೇಟಿಯಾಗಿ ಹೆಂಗೆ ಮಾಡ್ತಾ ಇದ್ದಾರೆ ನೋಡ್ಕೊಂಡು ಬನ್ನಿ.
ಹಲೋ, ಹ್ಞೂ, ಯಾರು ಮನೆ ಕಡೆ ಅದಾರ?
ಅಮೇರಿಕಾದವರು ಬೆಂಗಳೂರಿಗೆ ಬಂದು ಹೃದಯ ಬೇನೆಯನ್ನು ಹೆಂಗೆ ಚಿಕಿತ್ಸೆ ಅತ್ಯಂತ ಕಡಿಮೆ ದರದಲ್ಲಿ ಎಫಿಷಿಯೆಂಟ್ ಮಾಡೋದನ್ನು ತಿಳ್ಕೊಂಡಿದ್ದಾರೆ ಅಂತಂದರೆ ಆ ಸಂಸ್ಥೆ ಹೆಂಗೆ ಕಟ್ಟಿದ್ದಾರೆ ಡಾಕ್ಟರ್ ಮಂಜುನಾಥ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಹೌದಾ? ಒಂದು 2 ನಿಮಿಷ ಬಿಟ್ಟು ಫೋನ್ ಮಾಡ್ತೀನಿ, 2 ನಿಮಿಷ.
ಇಂಥ ಸಾಧಕರು ಇವತ್ತು ವಿಹಾನ್ ಹಾಸ್ಪಿಟ್ಲಿಗೆ ಬಂದಿರುವಂಥದ್ದು ನಿಜವಾಗ್ಲೂ ಕೂಡ ಭಾಳ ಸಂತೋಷ ಸಂಗತಿ. ಕಲ್ಲೂರು ಹೇಳಿದ್ರು, ಎಲ್ಲ ಬರ್ತಾ ಇದ್ದಾರೆ, ನಾ ಕರಿಬೇಕು ಅಂತ ಮಾಡಿದ್ದೀನಿ, ಕರೆದಿರ ಅಂದ್ರೆ ಮೊದಲು ಕರೀರಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಅವ್ರು ಬಂದು ಹೋದರೆ ಆಶೀರ್ವಾದ ಆಗ್ತದೆ ಅಂತ ಆಶೀರ್ವಾದ ಆಗಿದೆ. ಇಲ್ಲಿ ಬಂದಿರುವಂಥ ಎಲ್ಲ ರೋಗಿಗಳಿಗೆ ಗುಣಮುಖವಾಗಿ ಹಸನ್ಮುಖವಾಗಿ ಇಲ್ಲಿಂದ ಹೋಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.